ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Bengaluru Bulls versus Umumba ಪಂದ್ಯ ಮುಕ್ತಾಯವಾಗಿದೆ. ಇನ್ನು ಈ ಒಂದು ಪಂದ್ಯ ಕೂಡ ನಮ್ಮ ಬುಲ್ಸ್ ಸೋತು ಇದೀಗ ಈ ಒಂದು ಸರಣಿಯಲ್ಲಿ ಅಂದರೆ ಈ ಒಂದು ಸೀಸನ್ನಲ್ಲಿ ಹೀನಾಯ ಸೋಲುಗಳ ಮೇಲೆ ಸೋಲನುಭವಿಸ್ತದೆ. ಬಟ್ ಇದು ಕೂಡ ಏನಪ್ಪ ಅಂದರೆ ಒಂದು ಕ್ಲೋಸೆಸ್ಟ್ ಗೇಮ್ ಅಂತ ಹೇಳ್ಬೋದು. ಬಟ್ Bengaluru bulls ತಂಡಕ್ಕೆ ಗೆಲ್ಲುವ ಅವಕಾಶ ಇತ್ತು. ಅಂದರೆ Umumba ತಂಡವನ್ನು All out ಮಾಡಿದರೆ ಬುಲ್ಸ್ ಗೆಲ್ಲಬಹುದಾಗಿತ್ತು. ಇದು ಏನಪ್ಪ ಅಂದರೆ ಸದ್ಯಕ್ಕೆ ನಮ್ಮ ಬುಲ್ಸ್ ತಂಡ ಇದೀಗ 37 ಅಂಕ ಗಳಿಸಿಕೊಂಡ್ರೆ Umumba 38. ಅಂದರೆ ಕೊನೆಯಲ್ಲಿ ಏನಪ್ಪ ಅಂದರೆ ಸುಶೀಲ್ ಅವರು ಇದೀಗ ಸೂಪರ್ ಟ್ಯಾಕಲ್ ಆಗುವ ಮೂಲಕ ಬುಲ್ಸ್ ತಂಡವನ್ನು ಸೋಲಿಸಿದ್ರು ಅಂತಲೇ ಹೇಳ್ಬೋದು. ಬಟ್ ಅಲ್ಲಿ ಪ್ರದೀಪ್ ನರ್ವಾಲ್ ಅವರು ಹೋಗಿದ್ರೆ ಒಂದು ಪಾಯಿಂಟ್ ಆದರೂ ಬರ್ತಿತ್ತು. ಹೀಗಾಗಿ Umumba ತಂಡವನ್ನು All out ಮಾಡಿದರೆ ಬುಲ್ಸ್ ಗೆಲ್ಲಬಹುದಾಗಿತ್ತು. ಅಂದರೆ Paradeep narwal 10 ಪಾಯಿಂಟ್ ಇಲ್ಲಿ ವೇಸ್ಟ್ ಆಯ್ತಂತಲೇ ಹೇಳ್ಬೋದು. ಸುಶೀಲ್ 6 ಪಾಯಿಂಟ್ ತಂದರೆ ನಿತಿನ್ ಏನಪ್ಪ ಅಂದರೆ 6 ಟ್ಯಾಕಲ್ ಪಾಯಿಂಟ್ ಮಾಡಿದರು. ಬಟ್ ಈ ಮೂವರ ಆಟ ಇಲ್ಲಿ ವ್ಯರ್ಥ ಆಯಿತು. ಸೂಪರ್ ಟ್ಯಾಕಲ್ನಲ್ಲಿ ಇದೀಗ ಸುಶೀಲ್ ಅವರು ಸಿಕ್ಕಿ ನಮ್ಮ ತಂಡವನ್ನು ಸೋಲಿಸಿದರು. ಇನ್ನು Umumba ಪರ ಅಜಿತ್ ಅವರು 10 ರೈಡ್ ಪಾಯಿಂಟ್ ಗಳಿಸಿಕೊಂಡ್ರೆ ಸುನಿಲ್ 4 ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡ್ರು. ಸೋಂಬೀರ್ ಕೂಡ ಇಲ್ಲಿ 3 ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡು ಬುಲ್ಸ್ ತಂಡದ ಸೋಲಿಗೆ ಇವರೇ ಕಾರಣ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.